ಜಾಂಬವ ಸೇನೆಯ ಹೋರಾಟಕ್ಕೆ ಮತ್ತೆರಡು ಜಿಲ್ಲೆಗಳ ಬೆಂಬಲ. ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾಗಿ ನಾಗರಾಜ್ ಅವರು, ದಾವಣಗೆರೆಯ ಜಿಲ್ಲಾಧ್ಯಕ್ಷರಾಗಿ ಬಸವರಾಜ್ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಜಾಂಬವ ಯುವ ಸೇನೆಯ ಕೇಂದ್ರ ಕಚೇರಿಯಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ದಾವಣಗೆರೆ ಜಿಲ್ಲಾಧ್ಯಕ್ಷರನ್ನಾಗಿ ಬಸವರಾಜರವರನ್ನು, ಹಾಗೆಯೇ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾಗಿ ನಾಗರಾಜ್ರವರನ್ನು ಆಯ್ಕೆ ಮಾಡಿ ಆದೇಶ ಪತ್ರ ನೀಡಿ ಶುಭ ಕೋರಿದ್ದಾರೆ. ಇನ್ನು ನಾಗರಾಜ್ ಮತ್ತು ಬಸವರಾಜ್ ಅವರ ಜನಪರ ಕಾಳಜಿ, ಹೋರಾಟ ಮತ್ತು ಅವರ ಇಚ್ಛಾಶಕ್ತಿಯನ್ನು ಗಮನಿಸಿ ಅವರನ್ನು ಇಂದು ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲಾಧ್ಯಕ್ಷರುಗಳನ್ನಾಗಿ ಆಯ್ಕೆ ಮಾಡಿದ್ದು, ಅವರು ಮುಂದಿನ ದಿನಗಳಲ್ಲಿ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಸಮಾಜ ಸೇವೆ, ಹಾಗೆಯೇ ಪರಿಸರ ಸಂರಕ್ಷಣೆ, ಸ್ವಚ್ಛತೆ ಅಭಿಯಾನ, ಶೈಕ್ಷಣಿಕ ಪ್ರಗತಿಗಾಗಿ ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಅಡಿಯಲ್ಲಿ ಸೇವೆಯನ್ನು ಮಾಡಲಿ, ಸಂಘಟಿಸಲಿ ಎಂದು ಶುಭ ಕೋರಿದ್ದಾರೆ.
ಇವತ್ತು ದಿನದಲ್ಲಿ ಸಂಘಟನೆ ಮತ್ತು ಹೋರಾಟ ತಮ್ಮ ಸ್ವಾರ್ಥಕ್ಕೆ, ತಮ್ಮ ಮನೆಗೆ ಸೀಮಿತರಾಗಿ ಇರದಿರ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ, ದೇಶದ ಉದ್ದಕ್ಕೂ ನಮ್ಮ ಸೇವೆ ಮತ್ತು ನಮ್ಮ ಹೋರಾಟ ನಿರಂತರವಾಗಿರಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲಾಧ್ಯಕ್ಷರನ್ನಾಗಿ ಮಾನ್ಯ ಬಸವರಾಜರವರನ್ನ, ದಾವಣಗೆರೆ ಜಿಲ್ಲಾಧ್ಯಕ್ಷರನ್ನಾಗಿ ಬಸವರಾಜ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಅದೇ ರೀತಿ ಚಿತ್ರದುರ್ಗಕ್ಕೆ ನಾಗರಾಜ್ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಒಂದು ಹೋರಾಟದ ಪ್ರಯುಕ್ತ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಜಾಂಬವ ಯುವಸೇನೆ ಸಂಘಟನೆ ಏನನ್ನೋದು ಈಗಾಗಲೇ ತಾವು ಮಾಧ್ಯಮದ ಮುಖಾಂತರ ಹಾಗೂ ನನ್ನ ಫೇಸ್ಬುಕ್ ಮುಖಾಂತರ ನೋಡಿರ್ತೀರ. ನಾವು ಐವತ್ತು ನಾಲ್ಕು ಸಾವಿರಕ್ಕಿಂತ ಹೆಚ್ಚಾಗಿ ನಾವು ಸದಸ್ಯರನ್ನ ಹೊಂದಿದ್ದೇವೆ. ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಇನ್ನೂರ ಮೂವತ್ತೊಂದು ತಾಲೂಕುಗಳಲ್ಲಿ, ಮೂವತ್ತೊಂದು ಜಿಲ್ಲೆಗಳಲ್ಲಿ, ನೂರ ಎಂಬತ್ತು ಜಿಲ್ಲೆಗಳಿಗಿಂತ ಹೆಚ್ಚಾಗಿ ನಾವು ತಾಲೂಕುಗಳಲ್ಲಿ, ನೂರ ಎಂಬತ್ತು ತಾಲೂಕುಗಳಲ್ಲಿ ನಾವು ಸಂಘಟನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ, ಜಾಂಬವ ಯುವಸೇನೆ ಸಂಘಟನೆ. ಅದೇ ರೀತಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ಈಗಾಗಲೇ ಪೂರ್ತಿ ಮಾಡಿದ್ದೀವಿ. ಈಗ ಎರಡು ಜಿಲ್ಲೆಗಳಿಗೂ ಕೂಡ ಜಿಲ್ಲಾಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡಿ ಕೊಡ್ತಾ ಇದ್ದೇವೆ, ದಾವಣಗೆರೆ ಮತ್ತು ಚಿತ್ರದುರ್ಗ. ಕಟ್ಟಡ ಕಾರ್ಮಿಕರವಾಗಿ ಇವರು ಹಲವಾರು ಹೋರಾಟಗಳು ಮಾಡ್ಕೊಂಡ್ಬಂದು ನಮ್ಮ ಏನು ಬಸವರಾಜ್ ಅವರು ಹಲವಾರು ಹೋರಾಟಗಳು ಮಾಡ್ಕೊಂಡು ಬಂದ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಾಗರಾಜ್ ಅವರು ಕೂಡ ಕಾರ್ಮಿಕರ ಪರವಾಗಿ ಸರ್ಕಾರದಲ್ಲಿ ಬರುವಂತಹ ಅನುದಾನಗಳನ್ನ ಸಾರ್ವಜನಿಕರಿಗೆ ಮತ್ತು ಕಷ್ಟಪಡುವಂತಹ ಕಾರ್ಮಿಕರಿಗೆ ಕೊಡಿಸುವಲ್ಲಿ ಇಬ್ಬರು ಕೂಡ ಯಶಸ್ವಿಗೊಂಡಿರೋದ್ರಿಂದ ಇವತ್ತು ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದಂತಹ ನರೇಂದ್ರ ಅವರು ಮತ್ತು ಶ್ರೀರಾಮ್ರವರು ಮತ್ತು ಮಾದೇಪುರ ತಾಲೂಕು ಅಧ್ಯಕ್ಷರಾದಂತಹ ಕುಮಾರ್ ಅವರು ಮತ್ತು ನಮ್ಮ ಹಿತೈಷಿಗಳು ಮತ್ತು ನಮ್ಮ ವಿಚಾರವಾದಿಗಳಾದಂತಹ ನಮ್ಮ ಶ್ರೀನಿವಾಸ್ ಅವರು ಮತ್ತು ನನ್ನ ಆತ್ಮೀಯರಾದಂತಹ ಮೋಹನ್ ಸಿಂಗ್ ಅವರು ಕೂಡ, ಭಾರತೀಯ ಸೇವಾ ಸಮಿತಿಯ ತಾಲೂಕು ಅಧ್ಯಕ್ಷರಾದಂತಹ ಮೋಹನ್ ಸಿಂಗ್ ಸಿಂಗ್ ಅವರು ಅವರು ಕೂಡ ಎಲ್ಲ ನಾವು ಸೇರಿಕೊಂಡು ಇವತ್ತು ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಿ ಇವರಿಗೆ ಆದೇಶವನ್ನು ನಾವು ಹೊರಡನೆ ಮಾಡ್ತಾ ಇದ್ದೇವೆ. ಹೀಗಾಗಿ ನಾವು ಮಾಧ್ಯಮದ ಮುಖಾಂತರ ನಾವು ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀವಪ್ಪ ಅಂತಂತಂದರೆ, ರಾಜ್ಯದಲ್ಲಿ ಹಲವಾರು ಯೋಜನೆಗಳು ಮತ್ತು ರಾಜ್ಯದಲ್ಲಿ ಬರುತ್ತಿರುವಂತಹ ಅನುದಾನಗಳು ಮತ್ತು ದಲಿತ ಅಂತೇಳಿ ಬಂದಾಗ ದಲಿತ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ಅನುದಾನಗಳನ್ನ ನಾವು ಸರ್ಕಾರದ ಏನು ಸರ್ಕಾರದಿಂದ ಬರ್ತಿರುವಂಥ ಅನುದಾನಗಳನ್ನ ಸಾರ್ವಜನಿಕವಾಗಿ ನಾವೆಲ್ಲರಿಗೂ ಕೊಡಿಸ್ಬೇಕು. ಆ ನಿಟ್ಟಿನಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿ, ಸರ್ಕಾರದ ವಿರುದ್ಧವಾಗಿ, ಅಧಿಕಾರಿಗಳ ವಿರುದ್ಧವಾಗಿ ಆಗಿರ್ಬೋದು, ನಾವು ನಿಟ್ಟವಾಗಿ ನಿಂತು ಹೋರಾಟಗಳು ಮಾಡಿಕೊಂಡು ಅವ್ರಿಗೆ ಸಮಾನತೆಯನ್ನು ಕೊಡಿಸೋದ್ರಲ್ಲಿ ನಾವೆಲ್ಲರೂ ಮುಂದೆ ಇರ್ತೀವಿ ಅಂತಂತೇಳಿ ಜಾಂಬವ ಯುವ ಸೇನೆಯ ಸಂಸ್ಥಾಪಕನಾಗಿ ನಾನು ಈ ಒಂದೆರಡು ಮಾತು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಇವತ್ತು ರಮೇಶ್ ಚಕ್ರವರ್ತಿ ಸರ್ ಸಾಕಷ್ಟು ಇವತ್ತು ಕರ್ನಾಟಕದಲ್ಲಿ ನೊಂದ ಜನಗಳಿಗೆ ಸಹಕಾರವನ್ನು ಕೊಟ್ಟುಕೊಳ್ಳುತ್ತಾ ಇವತ್ತು ನೊಂದವರಿಗೆ ಒಂದು ಚಿರಋಣಿಯಾಗಿ ದುಡಿತಿದ್ದಾರೆ. ಅವರ ಜೊತೆಗೆ ಇವತ್ತು ನಾವು ಸಹ ಚಿತ್ರದುರ್ಗ ಜಿಲ್ಲಾಧ್ಯಕ್ಷನಾಗಿ ಅವರ ಜೊತೆಗೆ ನಾನು ಕೈ ಜೋಡಿಸಲಿಕ್ಕೆ ಸದಾ ಸಿದ್ಧನಾಗಿದ್ದೇನೆ. ಇದು ಜಾಂಬವ ಸೇನೆ ಕೇವಲ ಜಾತಿಗೆ ಸೀಮಿತವಾದದ್ದಲ್ಲ, ಇದು ಎಲ್ಲ ಜಾತಿ ಜನಾಂಗದವರು ನೊಂದಂಥ ಯಾವುದೇ ಜಾತಿ ಜನಾಂಗದವರು ನೊಂದಂಥ ಜನರಿಗೆ ಸೇವೆಯನ್ನು ಮಾಡುವುದಕ್ಕೋಸ್ಕರನೇ ಇವತ್ತು ನಮ್ಮ ನಮ್ಮ ರಮೇಶ್ ಚಕ್ರವರ್ತಿ ಸರ್ ಅವರು ಇವತ್ತು ಈ ಜಾಂಬವ ಯುವ ಸೇನೆಯನ್ನು ಸಂಘಟನೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಈಗ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರ ಕಷ್ಟಗಳಿಗೆ ಹಗಲಿರುಳು ದುಡಿದು ನಾನು ಸ್ಪಂದಿಸಿ ಅವರ ಎಲ್ಲ ಕಷ್ಟಗಳನ್ನು ನಿಭಾಯಿಸುವುದರ ಮುಖಾಂತರ ರಮೇಶ್ ಚಕ್ರವರ್ತಿ ಸಾರ್ ಏನು ನಮ್ಮ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೋ ಆ ಜವಾಬ್ದಾರಿಯನ್ನು ನಾನು ಸಂತೋಷವಾಗಿ ಸ್ವೀಕರಿಸುವುದರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರಿಗೆ ಒಂದು ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ತರುವಂತೆ ನಾನು ಹಗಲಿರುಳು ದುಡಿದು ಶ್ರಮಿಸುತ್ತೇನೆ.
ಬಸವರಾಜ ಬಿ ಆರ್ ಅಂತಂದು ಹಲವಾರು ಸಂಘಟನೆಯಲ್ಲಿ ನಾನು ಕೆಲಸವನ್ನು ಮಾಡಿದ್ದೇನೆ. ಆ ಕೆಲಸವನ್ನು ನೋಡಿ ನನ್ನ ರಮೇಶ್ ಚಕ್ರವರ್ತಿ ಸರ್ ಅವರು ಗುರುತಿಸಿ ನನಗೆ ಈ ಈ ಜಾಂಬವಿ ಯುವ ಸೈನ್ಯ ಅನ್ನೋದು ಒಂದು ಜಿಲ್ಲಾಧ್ಯಕ್ಷರಾಗಿ ದಾವಣಗೆರೆ ನನ್ನ ಆಯ್ಕೆ ಮಾಡಿದ್ದಾರೆ. ಬಟ್ ಆ ಜವಾಬ್ದಾರಿಯನ್ನು ನಾನು ನಿರ್ವಹಿಸ್ತೇನೆ.